ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿಯ ನಿಜ ಬಣ್ಣದ ಸತ್ಯ ಗೊತ್ತಾಗ್ತದೆ. ಅತ್ತ ಕಡೆ ಸೀಮಾ ಕಥೆ ಏನಾಯಿತು? ಅಲ್ಲಿ ಶರು ಸೀಮಾ ಸಾವಿನ ಮೇಲೇನೆ ಇಲ್ಲಿ ದೃಷ್ಟಿಯ ಸಮಾಧಿಯನ್ನ ಕಟ್ಬಿಟ್ಲ, ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸೀಮಾ ತನ್ನ ತಂಗಿಯ ಆ ಒಂದು ಬಣ್ಣದ ರಹಸ್ಯವನ್ನ ಶರು ಮುಂದೆ ತೆರೆದಿಡ್ತಾರೆ. ನಿಜವಾಗ್ಲೂ ಆಕೆಗೆ ಸತ್ಯ ಹೇಳಬೇಕು ಅನ್ನೋ ವಿಶ್ ಇಂಟೆನ್ಷನ್ ಇರಲಿಲ್ಲ. ಆದರೆ ಏನು ಮಾಡೋದು, ಸೀಮಾ ಒಂದು ಪ್ರಾಣಕ್ಕೆ ಸಂಚಕಾರ ಬಂದಾಗ ಆಕೆ ತನ್ನ ಪ್ರಾಣವನ್ನು ಉಳಿಸ್ಕೋಬೇಕು ಅನ್ನೋ ಒಂದೇ ಕಾರಣದಿಂದಾಗಿ ಇಲ್ಲಿ ಎಲ್ಲ ವಿಷಯವನ್ನು ಕೂಡ ಹೇಳ್ಬಿಡ್ತಾಳೆ ಶರುಗೆ. Because ತನ್ನ ಪ್ರಾಣ ಇಲ್ಲ ಅಂದರೆ ಉಳಿಯೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ತನ್ನ ತಂಗಿಯ ರಹಸ್ಯವನ್ನು ಬಿಟ್ಕೊಡ್ಬೇಕಾಗತ್ತೆ. ಈ ಒಂದು ವಿಷಯನ ಕೇಳಿದ ನಿಜವಾಗ್ಲೂ ಶರುಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ನಿಜವಾಗ್ಲೂ ದೃಷ್ಟಿ ಇಷ್ಟು ಮಟ್ಟಕ್ಕೆ ನಾಟಕ ಮಾಡಿದಾಳ, ಖಂಡಿತ ಅವಳನ್ನ ಏನು ಅಂತ ಅನ್ಕೊಂಡ್ಬಿಟ್ಟಿದೆ. ಆದರೆ ಬಲು ಇದ್ದಾಳೆ, ಏನೋ ನ್ಯಾಯವಂತೆ, ನೇರವಾಗಿ ಮಾತಾಡ್ತಾಳೆ, ಇನ್ನೋಸೆಂಟ್ ಅಂತ ಎಲ್ಲ ಅನ್ಕೊಂಡಿದ್ರೆ ಇಂಥ ಒಂದು ಕೆಲಸ ಮಾಡ್ತಾ ಮಾಡಿದಾಳ ಅವಳು. ಖಂಡಿತ ಇಲ್ಲ, ಇವಳನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು ಅಂತ ಹೇಳ್ತಿದ್ದಾರೆ. ಆ ಥರ ಅಲ್ಲಿ ಕರೀಮ್ ಅಂತೂ ಇದು ಹೇಗೆ ಸಾಧ್ಯ ಆಗುತ್ತೆ, ನಿಜವಾಗ್ಲೂ ಅವಳು ಸೌಂದರ್ಯವತಿ ಅಂದರೆ ತನ್ನ ಹೆಂಡತಿ ಚೆನ್ನಾಗಿದ್ದಾಳೆ ಅಂತ ದತ್ತ ಖುಷಿ ಪಡ್ಬೇಕಲ್ವ ಅಂದಾಗ ದತ್ತ ಖುಷಿ ಪಡೋದು, ಅವನಿಗೆ ಬೆಳ್ಳಗಿರೋ ಹುಡುಗಿರ್ ಕಂಡ್ರೆ ಆಗೋದಿಲ್ಲ. ಅಂಥದ್ರಲ್ಲಿ ಇವಳು ತ ತಪ್ಪು ಮಾಡಿದಾಳೆ, ಸತ್ಯವನ್ನ ಮುಚ್ಚಿಟ್ಟಿದ್ದಾಳೆ ಅನ್ನೋ ವಿಷಯ ಗೊತ್ತಾದ್ರೆ ಖಂಡಿತ ಸುಮ್ಮನೆ ಬಿಡ್ತಾನೆ. ಸುಮ್ಮನೆ ಬಿಡೋ ಮಾತಲ್ಲ, ಖಂಡಿತವಾಗ್ಲೂ ಇನ್ನೆಂದೂ ಕೂಡ ಅವಳನ್ನ ಮುಖನೂ ಕೂಡ ದರ್ಶನ ಮಾಡೋದಿಲ್ಲ. ಇಬ್ರು ಕೂಡ ಖಂಡಿತ ದೂರ ಆಗೇ ಆಗ್ತಾರೆ. ಇದಕ್ಕಿಂತ ಮತ್ತೊಂದು ಅಸ್ತ್ರ ಬೇಕಾ ಅಂತ ಹೇಳಿ ಶರು ಹೇಳ್ತಾರೆ. ಇಲ್ಲಿ ಸೀಮಾ ಏನೋ ಬಚಾವಾದ್ರು ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ, ಸೀಮಾಗೂ ಕೂಡ ಆಪತ್ತನ್ನ ಅಪಾಯವನ್ನ ಮಾಡ್ಬಿಡ್ತಾರೆ. ಸದ್ಯ ಹೇಗೋ ತನ್ನಗೆ ಅಪಾಯ ಆಯ್ತು, ಖಂಡಿತ ನಾನು ಬದುಕೋದಿಲ್ಲ, ಆದ್ರೆ ಯಾವುದೇ ಕಾರಣಕ್ಕೂ ತನ್ನ ತಂಗಿಗೆ ತೊಂದರೆ ಆಗ್ಬಾರ್ದು, ನಾನು ದತ್ತನಿಂದ ದೂರ ಆಗಿದ್ದಾಯ್ತು, ಬಟ್ ನನ್ನ ತಂಗಿ ದತ್ತನಿಂದ ದೂರ ಆಗಬಾರ್ದು, ಅವಳ ಭವಿಷ್ಯ ಚೆನ್ನಾಗಿರ್ಬೇಕು, ಅವಳ ಜೀವನ ಚೆನ್ನಾಗಿರ್ಬೇಕು ದತ್ತನ ಜೊತೆ ಅಂತ ಹೇಳಿ ಸೀಮಾ ಆಲೋಚನೆಯನ್ನ ಮಾಡ್ತಾರೆ. ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಸೀಮಾ ಆ ಒಂದು ಪರಿಸ್ಥಿತಿಯಲ್ಲಿ ಬರೋಕ್ಕಾಗದೇ ಇದ್ರೂ ಕೂಡ ಅವಳು ಅಲ್ಲಿಂದ ಬರೋ ಪ್ರಯತ್ನವನ್ನ ಮಾಡ್ತಾಳೆ. ದೃಷ್ಟಿಯನ್ನ ತುಂಬಾ ರೀತಿಯಲ್ಲಿ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ, ಬಟ್ ಸೀಮಾಯಿಂದ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೇರವಾಗಿ ಹೋಗಿ ದೃಷ್ಟಿ ಹತ್ರ ಸತ್ಯವನ್ನ ಹೇಳಬೇಕು, ನಿನ್ನ ಸ ಬಣ್ಣದ ವಿಷಯ ಗೊತ್ತಾಗಿದೆ ಶರುಗೆ ಅನ್ನೋ ವಿಷಯವನ್ನ ತಿಳಿಸ್ಬೇಕು, ಈ ಮನೆಯವರು ಒಳ್ಳೆಯವರಲ್ಲ ಅನ್ನೋ ವಿಷಯವನ್ನ ಹೇಳಬೇಕು ಅಂತ ಎಚ್ಚರಿಸ್ಬೇಕು ಅಂತ ಸೀಮಾ ಆ ಒಂದು ಪರಿಸ್ಥಿತಿಯಲ್ಲೂ ಕೂಡ ದೃಷ್ಟಿಯನ್ನ ಭೇಟಿ ಮಾಡೋದಕ್ಕೆ ಬರ್ತಿದ್ದಾರೆ. ಇತ್ತ ಕಡೆ ಚೆನ್ನಮ್ಮ ಅವ್ರನ್ನ ಕರೆಸಿದ್ದಾರೆ. ಇಲ್ಲಿ ಅಬ್ಬಕ್ಕ ಅಂತಾನೆ ಹೇಳ್ಬೋದು. ಚೆನ್ನಮ್ಮ ಅವರಂತೂ ಇಲ್ಲಿ ಮನೆ ಬೀಗರಾದ್ರೂ ಕೂಡ ಇಲ್ಲಿ ಅಬ್ಬಕ್ಕ ಕೆಳಗಡೆನೆ ಕುತ್ಕೋತಾರೆ. ಏನಿದು ಚೆನ್ನಮ್ಮ, ನೀನು ಈಗ ಈ ಮನೆ ಬೀಗ್ರೆ ಹೊರತು ಈ ಮನೆ ಕೆಲಸದವರಲ್ಲ, ಯಾಕೆ ಇಲ್ಲಿ ಕುತ್ಕೊಂಡಿದ್ದೀರಾ, ಕುತ್ಕೊಳ್ಳಿ ನನ್ನ ಜೊತೆನೆ ಅಂದಾಗ, ಇಲ್ಲ ಮೋರೆ ನಾನು ಇಲ್ಲೇ ಕುತ್ಕೋತೀನಿ, ನಿಮ್ ಸರಿ ಸಮಾನಕ್ಕೆ ಕುತ್ಕೊಳ್ಳೋಕ್ಕಾಗತ್ತಾ ಅಂತ ಹೇಳಿದಾಗ, ನೀವು ಬೀಗರು ಆ ರೀತಿ ಎಲ್ಲ ಮಾತನಾಡಬಾರ್ದು ಅಂತ ಅಬ್ಬಕ್ಕ ಹೇಳ್ತಿದ್ದಾರೆ. ಯಾವುದೇ ಬೀಗರಾದ್ರೂ ಸರಿನೇ, ಹಾಗಂದ್ ಮಾತ್ರಕ್ಕೆ ಈ ರೀತಿ ಕೂರೋಕ್ಕಾಗತ್ತಾ ಹೇಳಿ, ನಾನು ಇಲ್ಲೇ ಕುತ್ಕೋತೀನಿ ಅಂದಾಗ ಇದು ಒಳ್ಳೆ ಸರಿ ಹೋಯ್ತಲ್ಲ, ಇವತ್ತು ಅವಕಾಶ ಸಿಕ್ಕಿದ್ರೆ ಸಾಕು ತಲೆ ಮೇಲೆ ಬಂದು ಕುತ್ಕೋತಾರೆ, ಅಂಥದ್ರಲ್ಲಿ ನೀವು ಈ ರೀತಿಯಾಗಿ ನಿಜವಾಗ್ಲು ಏನು ಅದಕ್ಕೂ ಕೂಡ ಕಾಲ ಬರಬೇಕಾ ಅಂದಾಗ ಹೌದು, ಅದಕ್ಕೂ ಒಂದು ಕಾಲ ಬರುತ್ತಲ್ವ, ಅವಾಗ ಇದ್ರಾಯ್ತು ಅಂತ ಹೇಳ್ತಾರೆ. ಸರಿ ಆಯಿತು, ನಾನಿಲ್ಲಿ ಕರೆಸಿದ್ದು ನೀವು ಎಷ್ಟು ದಿನ ಅಂತ ನಿಮ್ಮ ಮನೇಲಿ ಇರ್ತೀರಾ, ನಿಮ್ಮನ್ನ ಕೆಲಸದಿಂದ ನಾನು ತೆಗೆದು ಹಾಕ್ತಿದ್ದೀನಿ ಅಂತ ಹೇಳ್ತಾರೆ. ಏನಮ್ಮವ್ರೆ ಮಾತಾಡ್ತಿದ್ರ, ನಮ್ಮನ್ನ ಕೆಲಸದಿಂದ ತೆಗಿತಿದ್ರ ಅಂದಾಗ ಹೌದು, ಕೆಲಸದಿಂದ ತೆಗಿಲೇಬೇಕಾಗತ್ತಲ್ವ, ಎಷ್ಟು ದಿನ ಅಂತ ನಿಮ್ಮನ್ನ ಕೆಲಸಕ್ಕೆ ಇಟ್ಕೊಳ್ಳೋಕ್ಕಾಗತ್ತೆ, ಯಾಕಂದರೆ ಇನ್ನು ಮುಂದೆ ನೀವು ಕೆಲಸದವರಲ್ಲ, ಇನ್ನು ಈ ಮನೆ ಬೀಗರಾಗಿರೋದ್ರಿಂದ ನೀವು ಈ ಮನೇಲೇ ಇರಬೇಕು, ಈ ಮನೇಲಿ ನೀವು ಇದ್ಕೊಂಡು ಕೆಲಸ ಎಲ್ಲ ಮಾಡೋದು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ಅಮ್ಮವ್ರೆ, ಈ ಮನೆಗೆ ಬರೋದಾ ಅಂದಾಗ ನಿಮ್ಮ ಮಗಳು ಮನೆ ತಾನೇ, ಅದರಲ್ಲಿ ಏನಿದೆ ಅಂದಾಗ ಅದಕ್ಕೂ ಒಂದು ಕಾಲ ಬರುತ್ತಲ್ಲ, ಅವಾಗ ಬಂದರೆ ಆಯಿತು ಅಂತ ಚೆನ್ನಮ್ಮವ್ರು ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಚೆನ್ನಮ್ಮ ನೀನು? ಹೋ, ಕಾಲ ಬರುತ್ತೆ ಅಂದರೆ ನಿನಗೆ ಮೊಮ್ಮಗು ಆದಾಗ್ಲ, ದೃಷ್ಟಿ ದತ್ತಂಗೆ ಮಗು ಆದಾಗ ಬರೋದು ಅಂತ ಹೇಳ್ತಿದ್ಯಾ, ಖಂಡಿತ ನೀನಾದರೂ ಅವ್ರಿಗೆ ಒಂದು ಮಾತು ಹೇಳು, ಆದಷ್ಟು ಬೇಗ ಮಗು ಮಾಡ್ಕೊಳ್ಳಿ ಅಂತ ಅಂತ ಹೇಳಿ ಅಬ್ಬಕ್ಕ ಹೇಳ್ತಿದ್ದಾರೆ. ಜೊತೆಗೆ ಆಗ್ಲಾದರೂ ನಾವು ಅನಾಥಾಶ್ರಮ ಅದು ಇದು ಅಂತ ಹೋಗೋದು ತಪ್ಪಿ ಮನೆಯಲ್ಲೇ ಉಳ್ಕೋಬಹುದು ಅಂತ ಕೂಡ ಹೇಳ್ತಾರೆ. ನಂತರ ನಾನು ಅನಾಥಾಶ್ರಮಕ್ಕೆ ಹೋಗಿ ಸಾವಿತ್ರಿನ ನೋಡ್ಕೊಂಡು ಬರಬೇಕು ಅಂತಿದ್ದೀನಿ, ಯಾಕಂದರೆ ಸಾವಿತ್ರಿ ಬಂದಿದ್ದಾಳಂತೆ ಆಶ್ರಮದಲ್ಲಿ, ನಡಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ತಾರೆ ಚೆನ್ನಮ್ಮಗೆ. ಆ ಖಂಡಿತ ಅಮ್ಮವ್ರೆ ಅಂತ ಕೂಡ ಅವರು ಹೇಳ್ತಾರೆ. ತದನಂತರ ಇಲ್ಲಿ ದೃಷ್ಟಿ ದತ್ತನನ್ನ ಹುಡುಕ್ತಾಳೆ. ಆ ಕಡೆ ದತ್ತ ಕರೀಂ ಮಾತನ್ನ ನಂಬ್ಕೊಂಡು ಯಾವುದೋ ಒಂದು ಜಾಗಕ್ಕೆ ನಿಜವಾಗ್ಲೂ ಒಬ್ಬಂಟಿಯಾಗಿ ಹೋಗಿದ್ದಾರೆ. ಈ ಕರೀಂ ಎಲ್ಲೋ ಹೋದ, ನನ್ನನ್ನು ಈ ಜಾಗಕ್ಕೆ ಕರೆಸ್ಬಿಟ್ಟು ನನ್ನ ನಂಬಿ ಇಲ್ಲಿಗೆ ಬಂದಿದ್ದೆ ತಪ್ಪಾಯ್ತು, ನನ್ನ ಹೆಂಡತಿ ಜೊತೆ ನಾನು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು, ಇವನನ್ನ ನಂಬ್ಕೊಂಡು ನಾನು ಇಲ್ಲಿಗೆ ಬಂದ್ನಲ್ಲ, ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಇಲ್ಲಿ ಅನ್ಕೋತಿದ್ದಾರೆ ದತ್ತ. ತದನಂತರ ಇತ್ತ ಕಡೆ ಕರೀಂ ಮೇಲೆ ತುಂಬ ಕೋಪ ಮಾಡ್ಕೋತಿದ್ದಾರೆ ದತ್ತಬಾಯಿ. ಅದರ ನಡುವೆ ಇಲ್ಲಿ ದೃಷ್ಟಿ ಮನೇಲಿ ಯಾರು ಕೂಡ ಕಾಣಿಸ್ತಿಲ್ವಲ್ಲ, ಎಲ್ಲಿ ಹೋದ್ರು ಅಂತ ಹೇಳಿ ಎಲ್ಲರನ್ನೂ ಕೂಡ ಹುಡ್ಕೊಂಡು ಬರ್ತಿದ್ದಾಳೆ. ಅದರ ನಡುವೆ ದತ್ತನನ್ನ ಕೂಡ ಕೂಗಿ ಕರೀತಿದ್ದಾಳೆ, ಬಟ್ ದತ್ತಾಬಾಯಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಇದರ ನಡುವೆ ಅಲ್ಲಿಗೆ ಅವರ ಅಕ್ಕ ಅದೇ ಒಂದು ನೋವಲ್ಲಿ ಅಷ್ಟು ಆಕೆಯ ಮೇಲೆ ದಾಳಿ ಆಗಿದ್ರು ಕೂಡ ತನ್ನ ತಂಗಿಗೆ ಹೋಗಿ ಸತ್ಯ ಹೇಳಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಸೀಮಾ ಕೊನೆಗೂ ದೃಷ್ಟಿಯ ಬಳಿಗೆ ಬಂದೇ ಬಿಡ್ತಾಳೆ. ಈ ಕಡೆ ಅಕ್ಕ ಬರ್ತಿದ್ದಾಗೆ, ಅಕ್ಕ ಏನಾಯ್ತು ನಿನಗೆ, ಯಾಕೆ ಈ ರೀತಿ ಇದೆಯಾ ಅಂತ ಕೇಳ್ತಿದ್ದಾಳೆ. ಅದು ದೃಷ್ಟಿ, ನಿನಗೆ ನನ್ನಿಂದ ಮೋಸ ಆಗೋಯ್ತು ದೃಷ್ಟಿ, ನಿಜವಾಗ್ಲೂ ನನ್ನ ಬೆನ್ನಿಂದ ಹುಟ್ಟೋಳು ನೀನು, ನಿನಗೆ ನಾನು ಕಾವಲಾಗಿರ್ಬೇಕಾಗಿತ್ತು, ಬೆನ್ನೆಲುಬಾಗಿರ್ಬೇಕಾಗಿತ್ತು, ಆದರೆ ನನ್ನಿಂದನೇ ನಿನಗೆ ಅಪಾಯ ಆಗೋಯ್ತು ದೃಷ್ಟಿ. ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ತುಂಬ ಸ ಸಂಪರ್ಕ ಮಾಡಿದೆ, ಬಟ್ ಸಾಧ್ಯ ಆಗಲಿಲ್ಲ. ಅದಕ್ಕೋಸ್ಕರ ನನ್ಗೆ ಏನಾದರೂ ಪರವಾಗಿಲ್ಲ ಅಂತ ಹೇಳಿ ಇಲ್ಲಿ ತನಕ ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದಿದ್ದೀನಿ ಅಂದಾಗ ಅಕ್ಕ ಏನು ಮಾತಾಡಬೇಕು, ಏನಾಗಿದೆ, ಯಾಕೆ ಸುಸ್ತಾಗ್ತಿದ್ಯಾ, ನಡಿ ಮನೆ ಒಳಗಡೆ ಕೂತು ಮಾತಾಡೋಣ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಇಲ್ಲಿ ದೃಷ್ಟಿಗೆ ಗೊತ್ತಾಗ್ಬಿಡತ್ತೆ ತನ್ನ ಅಕ್ಕನ ಮೇಲೆ ಅಟ್ಯಾಕ್ ಆಗಿದೆ, ಅವಳ ಪ್ರಾಣಕ್ಕೆ ಸಂಚಕಾರ ಇದೆ ಅನ್ನೋದು. ಅಕ್ಕ ಏನಾಯಿತು ನಿನಗೆ ಅಂತ ಹೇಳ್ತಿದ್ರೆ, ನನಗೇನಾಯಿತು ಏನು ಬೇಡ, ನಾನು ಬದುಕೋದಿಲ್ಲ, ನಾನು ಸತ್ತೋಗ್ಬಿಡ್ತೇನೆ, ಆದರೆ ಸತ್ತೋಗೋಕ್ಕೂ ಮುನ್ನ ನನ್ನ ತಂಗಿ ಬದುಕು ಸರಿ ಇರಬೇಕು, ಈ ಮನೇಲಿ ಯಾರೂ ಕೂಡ ಸರಿ ಇಲ್ಲ ದೃಷ್ಟಿ, ನಿಜವಾಗ್ಲೂ ನಾನು ನಿನ್ಗೊಂದು ಸತ್ಯ ಹೇಳಬೇಕು, ನಾನು ನಿನಗೆ ತಪ್ಪು ಮಾಡಿಬಿಟ್ಟಿದ್ದೀನಿ, ನಿನ್ನ ಬದುಕನ್ನೇ ನಾಶ ಮಾಡೋಕೆ ಮುಂದಾಗ್ಬಿಟ್ಟಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಈ ಅಕ್ಕನ ಕ್ಷಮಿಸ್ಬಿಡು ಅಂತ ಹೇಳಿ ಕುಸ್ತು ಹೋಗ್ಬಿಡ್ತಾರೆ. ಅಕ್ಕ ನಿನ್ನ ಮೊದಲು ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ದೃಷ್ಟಿ ಮನೆ ಒಳಗಡೆ ಹೋಗ್ತಾಳೆ, ನೀರು ತೊಗೊಂಡು ಬಂದು ಕುಡಿಸ್ತಾಳೆ. ಇರುವ ಅಕ್ಕ ಅಂತ ಹೇಳಿ ಸೈಲೆಂಟ್ ಅಣ್ಣ ಅಂತ ಎಲ್ಲ ಎಲ್ಲರನ್ನೂ ಕೂಡ ಕರೀತಾ ಇದ್ರೆ, ದಯವಿಟ್ಟು ಯಾರನ್ನೂ ಕೂಡ ಕರಿಬೇಡ ದೃಷ್ಟಿ, ನೀನು ಕರೆದ್ರೆ ಖಂಡಿತ ಈ ವಿಶ್ವನ ನನ್ನಿಂದ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ ಸೀಮಾ. ಅಕ್ಕ ನಿನ್ಗೇನು ಹೇಳ್ಬೇಡ, ಮೊದಲು ನೀನು ಉಳಿಬೇಕು ಅಂತ ಹೇಳಿ ದೃಷ್ಟಿ ಹೇಳ್ತಿದ್ರೆ. ಅಷ್ಟರಲ್ಲಿ ಶರು ನೋಡಿದ್ದ, ಖಂಡಿತವಾಗ್ಲೂ ಸೀಮಾ ನೀನು ಯಾವುದೇ ಕಾರಣಕ್ಕೂ ಬದುಕೋದಿಲ್ಲ, ನಿನ್ನ ಕತೆ ಮುಗೀತು, ನಿನ್ನ ತಂಗಿ ಕತೆನೂ ಕೂಡ ಮುಗಿಯುತ್ತೆ ಅಂತ ಹೇಳಿ ಶರು ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಅಕ್ಕ ಏನಾಯಿತು ನಿನಗೆ ಅಂತ ಹೇಳಿ ಇಲ್ಲಿ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿದಾಳೆ. ಇತ್ತ ಕಡೆ ಸೀಮಾ ನಾನು ನಿನಗೆ ಒಂದು ವಿಷಯ ಹೇಳಬೇಕು ದೃಷ್ಟಿ ಅಂತ ಹೇಳಿ ಬಿಳಿ ಬಣ್ಣದ ಸತ್ಯವನ್ನ ಶರುಗೆ ಹೇಳಿದ್ದೀನಿ ಅನ್ನೋ ವಿಷಯ ಹೇಳಲಿಕ್ಕೆ ಅಂತ ಮುಂದಾಗ್ತಾಳೆ. ಅಷ್ಟರಲ್ಲಿ ಆಕೆಗೆ ಪ್ರಜ್ಞೆ ತಪ್ಪಿ ಹೋಗುತ್ತಾ. ಅಷ್ಟರಲ್ಲಿ ಚೆನ್ನಮ್ಮ ಮತ್ತೆ ಅಬ್ಬಕ್ಕ ಕೂಡ ಬರ್ತಾರೆ. ಏನಾಯ್ತು ಏನು ಅಂದಾಗ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಕೊನೆಗೂ ಆಂಬ್ಯುಲೆನ್ಸ್ ಅನ್ನ ಕರೆಸ್ತಾರೆ. ಸೀಮಾನನ್ನ ಕರ್ಕೊಂಡು ಆಂಬ್ಯುಲೆನ್ಸ್ ಅಲ್ಲಿ ದೃಷ್ಟಿ ಹೋಗ್ತಿದ್ರೆ ದಾರಿ ಮಧ್ಯದಲ್ಲಿ ಹಾಗೆ ನಿಂತು ಹೋಗುತ್ತೆ. ಇಲ್ಲಿ ಡ್ರೈವರ್ ಅಣ್ಣ ಅಂತ ಹೇಳಿ ದೃಷ್ಟಿ ಹೋದ್ರೆ ಡ್ರೈವರ್ ಅಣ್ಣ ಇಲ್ಲ, ಒಳಗಡೆ ಈ ಕಡೆ ಬಂದ್ರೆ ಸೀಮಾ ಬಾಡಿ ಕೂಡ ಕಾಣಿಸ್ತಿಲ್ಲ. ಈ ಕಡೆ ದೃಷ್ಟಿ ಕೂಡ ಆ ಒಂದು ಆಂಬ್ಯುಲೆನ್ಸ್ ನಲ್ಲಿ ಲಾಕ್ ಆಗ್ತಿದ್ದಾಳೆ. ಆತ ಕಡೆ ಕರೀಮ ಅಲ್ಲಿಗೆ ಬರ್ತಾರೆ. ಏನಕ್ಕೆ ಇಲ್ಲಿ ಕರೆದಿದ್ಯಾ ಅಂತ ದತ್ತ ಹೇಳ್ತಿದ್ರೆ, ಈ ಜಾಗನ ಸರಿಯಾಗಿ ನೋಡ್ಕೊಂಡು ನಿನ್ನ ಜೀವನದ ಮಹಾನ್ ಘಟನೆನೇ ಸಂಭವಿಸುತ್ತೆ ಈ ಜಾಗದಲ್ಲಿ ಅಂತ ಕರೀಮ್ ಹೇಳ್ತಾರೆ. ಕೊನೆಗೂ ಇಲ್ಲಿ ಕರೀಮ ದೃಷ್ಟಿನ ಕಿಡ್ನಾಪ್ ಮಾಡಿದಾನೆ ಅನ್ನೋ ವಿಷಯ ಕೊನೆಗೂ ಇಲ್ಲಿ ದತ್ತಾಬಾಯಿಗೆ ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ತನ್ನ ಹೆಂಡತಿ ಎಲ್ಲಿದ್ದಾಳೆ ಅಂತ ಅಬ್ಬರಿಸಿ ಹೊಡೆದು ಬಡ್ದು ಮಾಡ್ತಿದ್ದಾರೆ ಕ ಇಲ್ಲಿ ಕ ಕರೀಮ್ಗೆ. ಜೊತೆಗೆ ಆ ಕಡೆ ದೃಷ್ಟಿಯನ್ನ ಮಾಸ್ಕ್ ಆಗಿ ಒಂದು ರೂಮ್ನಲ್ಲಿ ಬಂಧಿಸಿಡಲಾಗಿದೆ. ಕೊನೆಗೂ ಕೂಡ ದೃಷ್ಟಿ ಎಲ್ಲಿದ್ದಾಳೆ ಅನ್ನೋದು ದತ್ತನಿಗೆ ಗೊತ್ತಾಗುತ್ತೆ. ಗೊತ್ತಾಗಿದ್ದೆ ತಡ ತನ್ನ ಹೆಂಡತಿಯನ್ನ ಕಾಪಾಡ್ಕೋಬೇಕು ಅನ್ನೋ ಒಂದು ಭರದಲ್ಲಿ ತನ್ನ ಹೆಂಡತಿ ಇರೋ ಜಾಗಕ್ಕೆ ಹೋಗ್ತಾರೆ. ಇದೆಲ್ಲವೂ ಕೂಡ ಕ್ಲೀನ್ ಕ್ಲಿಯರ್ ಕಟ್ ಪ್ಲಾನ್, ಎಲ್ಲವೂ ಕೂಡ ಶರುದೇ ಆಗಿದೆ. ಅವಳ ಪ್ಲಾನ್ ಪ್ರಕಾರನೇ ಎಲ್ಲ ಕೂಡ ನಡೀತದೆ. ಕೊನೆಗೂ ದೃಷ್ಟಿಯನ್ನ ಕಾಪಾಡ್ಕೋತಾರೆ ದತ್ತಬ. ಅಲ್ಲಿ ದೃಷ್ಟಿ ಕೂಡ ತನ್ನ ಗಂಡನಿಗೆ ಸತ್ಯ ಹೇಳಬೇಕು ಅಂತಾನೆ ಬಯಸ್ತಿದ್ದಾಳೆ. ತನ್ನ ಗಂಡನಿಗೆ ತನ್ನ ನಿಜ ಬಣ್ಣದ ಸತ್ಯ ಗೊತ್ತಾದ್ರೆ ಇದೇ ಪ್ರೀತಿ ಉಳಿಯತ್ತಾ ಅಂತ ಹೇಳಿ ಯೋಚನೆ ಮಾಡ್ತಿರೋ ದೃಷ್ಟಿ, ನನ್ನ ಗಂಡನಿಗೆ ಸತ್ಯ ಹೇಳಬೇಕು ಅನ್ಕೊಂಡಿದ್ದೆ ದೊರೆ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಹೇಳಬೇಕು ಅಂತಾನೆ ಅಂತಿರ್ತಾಳೆ. ಬಟ್ ಅಷ್ಟರಲ್ಲಿ ಹೇಳೋಕೆ ಸಾಧ್ಯ ಆಗೋದಿಲ್ಲ. ಇದೆಲ್ಲದರ ನಡುವೆ ಸತ್ಯ ಹೇಳ್ಬಿಡ್ತೀನಿ ಅಂತ ಹೋಗಿದ್ದೆ. ದೃಷ್ಟಿ ತನ್ನ ಗಂಡನ ಅಪ್ಕೊಂಡು ಸತ್ಯ ಹೇಳೋಕೋದ್ರೆ ಮಳೆ ಬಂದ ದೃಷ್ಟಿಯ ಬಿಳಿ ಬಣ್ಣದ ಸತ್ಯ ಹೊರಗಡೆ ಬಂದೇ ಬಿಡ್ತು. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವೀಕ್ಷು.